ಮನೆಗಳಿಗೆ ನುಗ್ಗುವ ಚರಂಡಿ ನೀರು, ಈ ಸಮಸ್ಯೆಗೆ ಕೊನೆಯೇ ಇಲ್ಲವೆಂದು ಆಕ್ರೋಶ.
ಇಲ್ಲಿ ಕೆರೆ ಕುಂಟೆಗಳೆಲ್ಲ ಮುಚ್ಚಿ ನಮ್ಮೂರ್ಕ ಮಹಾರಾಜರ ಕಾಲದಾಗ ಮಾನ್ಯ ಹಾಕ್ಕೊಟ್ಟಿರೋದು ಕೆರೆ ಗೋಮಾಳ. ಮೂವತ್ತು ಎಕರೆ ಜಮೀನನ್ನ ಎಲ್ಲ ಅಕ್ರಮ ಮಾಡಿಕೊಂಡು ನಾವು ಬಡವರು ಬಗ್ಗರು ದನ ಕರ ಮೇಯ್ಸೋಕೆ ಜಾಗ ಇಲ್ದಂಗೆ ಇವ್ರು ಯಾವುದೋ ಬಡವ್ರನ್ನ ಬದುಕಿಸ್ಬಿಡ್ತೀರಿ ಅಂತ ಹೇಳ್ತೀರಿ ನೀವು. ಯಾವುದೋ ಒಂದು ಕೈಯಾಗ ಯಾವುದೋ ಒಂದು ಕುರಿಯೋ ಒಂದು ಹಸುನ ಕಟ್ಕೊಂಡು ಹೋಗಿ ದಿಣ್ಣೆಗೆ ಮೇಯ್ಸ್ಕೊಂಡು ಹೋಗಿ ಕೆರೆಗೆ ನೀರು ಕುಡಿಸೋರು. ಅದನ್ನೆಲ್ಲ ಅಕ್ರಮ ಮಾಡಿಕೊಂಡು ಇವಾಗ ಬಡವ್ರಿಗೆ ತೊಂದರೆ ಮಾಡಿ ಸೈಟ್ಗಳು ಮಾಡಿ ಮಾರ್ಕೊತಾವ್ರೆ. ನಮ್ಕ ಊರ್ಕ ತಾಯಿ ಕೆರೆ, ಕೆರೆಗೆ ನೀರಿರೋಷ್ಟು ದಿನ ಒಂದು ಆಳದ ಗುಣಿ ಹೊಡೆದ್ರೆ ನಮ್ಕ ಬಾಯಾಗ ನೀರಿತ್ತು. ಇವಾಗ ಕುಡಿಯೋಕೆ ನೀರಿಲ್ಲ. ಉಚ್ಚೆ ನೀರನ್ನ ಕುಡೀರಿ ಅಂತ ಮಾಡಿದ್ದೀರಿ ನಿಮ್ಮ ಗೌರ್ಮೆಂಟು. ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ಮುಚ್ಚಿ ನುಂಗಿ ನೀರು ಕುಡಿತಾ ಇದ್ದೀರಿ ನೀವು ಗೌರ್ಮೆಂಟು. ನಮ್ಗೆ ರೈತರಿಗೆ ನಿಮ್ಗೆ ಮಾಡ್ತೀರಿ ಮಾಡ್ತೀರಿ, ನಿಮ್ಗೆ ಎರಡು ಸಾವಿರ ಹಾಕ್ತೀರಿ, ನಿಮ್ಗೆ ಅಕ್ಕಿ ಕೊಡ್ತೀರಿ, ಯಾಮಾರಿಸ್ಬಿಟ್ಟು ನಮ್ಮ ರೈತರನ್ನ ನೀವು ಈ ರಾಜಕಾಲುವೆ ಮುಚ್ಚಿಬಿಟ್ಟವ್ರೆ. ಇಲ್ಲಿ ಓಡಾಡೋಕೆ ನಮ್ಗೆ ತೊಂದರೆ, ಜಾಗ ಇಲ್ಲ, ವಾಸನೆ ಊರೆಲ್ಲ ವಾಸನೆ ಹೊಡೀತದೆ ರಾಜಕಾಲುವೆ.
ಹೌದು, ದೊಡ್ಡತೋಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮುನೇಶ್ವರ ಬಡಾವಣೆಯಲ್ಲಿ ಅರವತ್ತಾರು ಅಡಿ ಇರುವ ಚರಂಡಿ ಒತ್ತುವರಿಯಾಗಿದ್ದು, ಮೋರಿ ನೀರು ಕಾಲುವೆಯಲ್ಲಿ ಹೋಗದಿರೋದ್ರಿಂದ ಮನೆಗಳಿಗೆ ನುಗ್ಗುತ್ತಿದೆ. ದಿನನಿತ್ಯ ಈ ಸಮಸ್ಯೆಯಿಂದ ಸ್ಥಳೀಯರು ಬೇಸತ್ತು ಹೋಗಿದ್ದಾರೆ.
ಇಲ್ಲಿ ಮೊದಲಿಗೆ ರಾಜಕಾಲುವೆ ಎಲ್ಲ ಇತ್ತು, ನೀರುಗಳು ಎಲ್ಲ ಕಾಲುವೆನಲ್ಲಿ ಹೋಗ್ತಾಯಿತ್ತು. ಈಗೇನಾಗಿದೆ, ಎಲ್ಲ ಚೇಂಬರ್ಗಳು ಅವು ಇವು ಎಲ್ಲ ತಂದು ಅಲ್ಲಿ ಬಿಟ್ಬಿಟ್ಟಿದ್ದಾರೆ ಡ್ರೈನೇಜ್ಗೆ. ಅಲ್ಲಿ ಇವಾಗ ಏನಾಗ್ತಾಯಿದೆ, ನೀರುಗಳು ಸ್ಟ್ರಕ್ ಆಗುತ್ತೆ. ಆ ಸ್ಟ್ರಕ್ಕಾಗಿ ನೀರುಗಳು ನಿಂತ್ಕೊಳ್ತವೆ. ಮತ್ತು ಈ ಕಂಪ್ನಿಗಳದೆಲ್ಲನೂ ಟ್ಯಾಂಕರ್ಗಳಲ್ಲಿ ತೊಗೊಂಬರ್ತಾರೆ. ಕೆಲವರೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಮನೆಗಳ ಹತ್ರ ಚೇಂಬರ್ಗಳಲ್ಲಿ ಬಿಡ್ತಾರೆ. ಅದೆಲ್ಲ ಈ ರಾಜಕಾಲುವೆನಲ್ಲಿ ಬರ್ತೈತೆ ನೀರು. ಆ ನೀರುಗಳು ಬಂದಾಗ ಇಲ್ಲಿ ಸ್ಮೆಲ್ ಜಾಸ್ತಿ ಆಗುತ್ತೆ, ಮನೆಗಳವ್ರು ಇರೋಕ್ಕಾಗ್ತಾಯಿಲ್ಲ, ತುಂಬ ತೊಂದರೆ ಆಗ್ತಾಯಿದೆ.
ಹೌದು, ಈ ಮುನೇಶ್ವರ ಬಡಾವಣೆಯ ಮೂಲಕ ಹಾದು ಹೋಗುವ ಈ ಕಾಲುವೆಯು ಒತ್ತುವರಿಯಾಗದಿರೋದ್ರಿಂದ ದುರ್ನಾತ ಅಷ್ಟೇ ಅಲ್ಲದೆ ಮನೆಗಳಿಗೂ ಸಹ ಈ ಕಲುಷಿತ ನೀರು ನುಗ್ಗುತ್ತಿದೆ. ಇದರಿಂದಾಗಿ ಗ್ರಾಮಸ್ಥರು ಕಷ್ಟ ಅನುಭವಿಸುವಂತಾಗಿದೆ. ಆದರೆ ಇಲ್ಲಿಯ ಜನರು ಎಷ್ಟು ಬಾರಿ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದು ಇಲ್ಲಿಯ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈ ನಮ್ಮ ದೊಡ್ಡತೋಗೂರು ರಾಜಕಾಲುವೆ ಸುಮಾರು ಉದ್ದ ಬಂದ್ಬಿಟ್ಟು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಉದ್ದ ಇರುತ್ತೆ. ಇದು ಸರ್ವೆ ನಂಬರ್ ಎಪ್ಪತ್ತ್ಮೂರರಿಂದ ಸರ್ವೆ ನಂಬರ್ ನೂರ ನಲವತ್ತ ಎರಡರವರೆಗೂ ಇದು ರಾಜಕಾಲುವೆ ಹೊಂದಿರುತ್ತೆ. ಇದು ಅಗಲ ಬಂದು ಸುಮಾರು ಅರವತ್ತು ಅರವತ್ತರಿಂದ ಅರವತ್ತೈದು ಅಡಿ ಅಗಲ ಇರುತ್ತೆ. ಈ ರಾಜಕಾಲುವೆನ ಈ ಭೂಗಳ್ಳರು ಇರ್ಬೋದು, ಮತ್ತು ಈ ಗೋದ್ರೇಜ್ ಇ ಸಿ ಟಿ ಗೋದ್ರೇಜ್ ಅವರು ವಿಲ್ಲಸ್ ಗೋದ್ರೇಜ್ ವಿಲ್ಲಸ್ ಮಾಡ್ಕೊಂಡಿರ್ತಾರೆ. ಅವರು ಈ ರಾಜಕಾಲುವೆನ ಒತ್ತುವರಿ ಮಾಡಿ ಸುಮಾರು ಒಂದು ಹದಿನೈದು ಹತ್ತರಿಂದ ಹದಿನೈದು ಅಡಿ ಚಿಕ್ಕದಾಗಿ ಮಾಡಿ ಅದ್ರ ಮೇಲೆ ಸ್ಲ್ಯಾಬ್ಗಳನ್ನ ಅಳವಡಿಸಿರ್ತಾರೆ. ಈ ಗ್ರಾಮದಲ್ಲಿ ಏನಾದರೂ ಮಳೆ ಬಂದು ಇಲ್ಲ ಏನಾದರೂ ಒಂದು ನೀರು ಜೋರಾಗಿ ಬಂತಂದರೆ, ಕಂಪ್ನಿ ನೀರುಗಳು ಯಾವುದಾದ್ರೂ ಬಂತಂದರೆ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಮನೆಗಳ ಒಳಗಡೆ ನೀರು ನೀರು ಹತ್ತುತ್ತೆ. ಮತ್ತು ಮಳೆ ಬಂದು ಸುಮಾರು ಎರಡು ಮೂರು ಸಲ ಈ ಗೋದ್ರೇಜ್ ಹಿಂದೆಗಡೆ ಹೊಲ ಗದ್ದೆಗಳಿಗೆ, ಅಂಗಡಿ ಮುಂಗಟ್ಟುಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಮನೆಗಳಿಗೆ ನೀರು ನುಗ್ಗಿ ತುಂಬ ಸಮಸ್ಯೆಯಾಗಿ ಹಾನಿಯಾಗಿರುತ್ತೆ. ಇದನ್ನು ಪಂಚಾಯತಿಯವರೇ ಬಂದು ಖುದ್ದಾಗಿ ಈ ಜೆ ಸಿ ಬಿಗಳನ್ನ ಇಟ್ಟು ಅಗಸಿ ಮತ್ತು ರಾಜಕಾಲುವೆಯಲ್ಲಿ ನೀರು ಹೋಗೋ ರೀತಿಯಲ್ಲಿ ಮಾಡಿರ್ತಾರೆ. ಇವತ್ತಿನ ದಿವಸ ನೋಡಿ, ಈ ರಾಜಕಾಲುವೆಯಲ್ಲಿ ಹೋಗ್ತಾ ಇರ್ತಕ್ಕಂಥ ನೀರು ಎಲ್ಲ ಡ್ರೈನೇಜ್ ನೀರೇ. ಈ ಗಲೀಜು ಗಲೀಜು ನೀರೇನಾದರೂ ಸಾರ್ವಜನಿಕರಿಗೆ ಅವ್ರ ಮನೆಗಳೊಳಗಡೆ ಹೋಯ್ತಂದರೆ ಅವ್ರು ಮಲಗೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿಯಾದಂಥ ಜಾಗ ಇದು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಒತ್ತುವರಿಯಾಗಿರುವ ರಾಜ್ ಕಾಲುವೆಯನ್ನ ತೆರವುಗೊಳಿಸಿ ಮನೆಗಳಿಗೆ ಚರಂಡಿ ನೀರು ನುಗ್ಗದಂತೆ ಅನುಕೂಲ ಮಾಡಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ.